ನಮಸ್ಕಾರ. ಬೆಳಗಿನ ಸುದ್ದಿ ಮತ್ತು ವಿಶ್ಲೇಷಣೆ. ನಾನು Shashidhar Bhat. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಬಿಕ್ಕಟ್ಟು ಏನಿದೆ ಅದು ಒಂದು ಮಹತ್ವದ ಹಂತಕ್ಕೆ ಬಂದು ನಿಂತಿದೆ. ಯುದ್ಧದ ಕಾರ್ಮೋಡ ಎಲ್ಲೆಡೆ ಎರಡೂ ದೇಶಗಳಲ್ಲಿ ಹರಡಿರುವಾಗ ಅಮೇರಿಕ ಮಧ್ಯಪ್ರವೇಶಿಸಿದೆ. ಅಮೇರಿಕಾದ ಸೆಕ್ರೆಟರಿ ಫಾರ್ ಸ್ಟೇಟ್ ಏನಿದ್ದಾರೆ ಮಾರ್ಕೋ ರೂಬಿಯೋ ಅವರು ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಹಾಗೂ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಜೊತೆ ಮಾತನಾಡಿದ್ದಾರೆ. ಇದು ಬಹಳ ಮಹತ್ವವಾದ ಬೆಳವಣಿಗೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಅಮೇರಿಕ ಕೆಲವೊಂದು ಸಲಹೆಯನ್ನ ಭಾರತಕ್ಕೆ ಕೂಡ ಕೊಟ್ಟಿದೆ, ಪಾಕಿಸ್ತಾನಕ್ಕೂ ಕೂಡ ಕೊಟ್ಟಿದೆ. ಸೊ ಮೊದಲನೇದಾಗಿ ಈ ಉದ್ರಿಕ್ತ ವಾತಾವರಣ ಈಗೇನಿದೆ ಅದನ್ನ ತಿಳಿಗೊಳಿಸುವುದಕ್ಕೆ ಎರಡೂ ದೇಶಗಳು ಯತ್ನ ಮಾಡಬೇಕು ಅನ್ನೋದು ಮಾರ್ಕೋ ರೂಬಿಯೋ ಅವರ ಮೊದಲ ಸಲಹೆ ಅಥವಾ ಒತ್ತಾಯ. ಇದಾದ ನಂತರ ಪಾಕಿಸ್ತಾನ ನೇರವಾಗಿ ಭಾರತದ ಜೊತೆ ಮಾತನಾಡಬೇಕು. ಮಾತನಾಡುವುದಕ್ಕಿಂತ ಮೊದಲು ಪೆಹಲ್ಗಾಮ್ ದುರ್ಘಟನೆ, ದುರಂತ ಏನಿದೆ, ಹತ್ಯಾಕಾಂಡ ಏನಿದೆ ಅದನ್ನ ಪಾಕಿಸ್ತಾನ ಖಂಡಿಸ್ಬೇಕು, ಅದರ ಖಂಡನೆ ಮಾಡಬೇಕು. ಮತ್ತು ಅದಕ್ಕೆ ಕಾರಣವಾದವರು ಯಾರ್ಯಾರಿದ್ದಾರೆ ಪಾಕಿಸ್ತಾನದಲ್ಲಿ ಇರುವಂಥ ಈ ಘಟನೆಗೆ ಸಂಬಂಧಪಟ್ಟಂತಹ ಭಯೋತ್ಪಾದಕರೇನಿದ್ದಾರೆ ಅವರನ್ನ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವ ಒತ್ತಾಯವನ್ನ ಮಾರ್ಕೋ ರೂಬಿಯೋ ಅವರು ಮಾಡಿದ್ದಾರೆ. ಸೊ ಈ ಒತ್ತಾಯಕ್ಕೆ ಪಾಕಿಸ್ತಾನ ಯಾವ ರೀತಿ ಪ್ರತಿಕ್ರಿಯಿಸಿದೆ ಅನ್ನುವುದು ಇನ್ನೂ ಬಹಿರಂಗವಾಗಿಲ್ಲ. ಅದರಂತೆ ಜೈಶಂಕರ್ ಏನ್ ಹೇಳಿದ್ರು? ಜೈಶಂಕರ್ ಈ ಹಿಂದೆ ತಮ್ಮ ಸ್ಟ್ಯಾಂಡ್ ಅನ್ನ ಸ್ಪಷ್ಟಪಡಿಸಿದ್ರು. Even United Nation Secretary General ಅವರ ಜೊತೆ ಮಾತನಾಡಿದಾಗಲೂ ಕೂಡ ಅವರು ಕಠಿಣ ನಿಲುವನ್ನ ವ್ಯಕ್ತಪಡಿಸಿದರು. ಈಗ ಅಮೇರಿಕ ಮಧ್ಯ ಪ್ರವೇಶಿಸಿದ ಮೇಲೆ ಪರಿಸ್ಥಿತಿ ಏನಾಗುತ್ತೆ? ಯುದ್ಧದ ಕಾರ್ಮೋಡ ತಿಳಿಯಾಗತ್ತಾ ಅಥವಾ ಯುದ್ಧ ಆಗತ್ತಾ? ಅಮೇರಿಕದ ಮಾತನ್ನ ಉಲ್ಲಂಘಿಸುವ ಶಕ್ತಿ ಭಾರತ ಪಾಕಿಸ್ತಾನ ಎರಡಕ್ಕೂ ಇದೆಯಾ? ಮೋದಿ ಮತ್ತು ಟ್ರಂಪ್ ಅವರು ಬಹಳ ಆತ್ಮೀಯ ಗೆಳೆಯರು ಅಂತ ಏನು ಕ್ಲೇಮ್ ಮಾಡ್ಕೊಳ್ಳಲಾಗತ್ತೆ. ಈ ಕ್ಲೇಮ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಈ ಗೆಳೆತನ ಯುದ್ಧದ ಕಾರ್ಮೋಡವನ್ನ ತಿಳಿಗೊಳಿಸೋದಕ್ಕೆ ಕಾರಣ ಆಗುತ್ತೆ ಆಗುತ್ತಾ? ಹೀಗೆ ಹಲವು ಪ್ರಶ್ನೆಗಳು ಇವೆ.
ಒಂದು, ಈಗಾಗಲೇ ಒಂದು ವಾತಾವರಣವನ್ನ, ಯುದ್ಧ ಬೇಕು ಅನ್ನುವ ವಾತಾವರಣವನ್ನ ಸೃಷ್ಟಿಸಲಾಗಿದೆ. ಸೇಡಿ ಸೇಡು ತೀರಿಸಿಕೊಳ್ಳುವ ಮಾತುಗಳು ಕೇಳಿ ಬರ್ತಾವೆ ಭಾರತದಲ್ಲಿ. ಆದ್ರಿಂದ ಒಮ್ಮೆಲೆ ಯುದ್ಧ ಇಲ್ಲ ಅನ್ನುವುದನ್ನ ಭಾರತೀಯರು ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದೇನಿದೆ ಅದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಯುದ್ಧದ ಪರಿಣಾಮದ ಬಗ್ಗೆ ಕೂಡ ಮೋದಿ ಸರ್ಕಾರ ಯೋಚನೆ ಮಾಡ್ತಿದೆ ಅಂತ ನನಗೆ ಅನ್ಸುತ್ತೆ. ಆ ಕಾರಣಕ್ಕಾಗಿ ಜನರ ಮನಸ್ಸನ್ನ ಬೇರೆಡೆಗೆ ಸೆಳೆಯುವ ಉದ್ದೇಶದಿಂದಾಗಿನೇ ಈ ಜಾತಿ ಗಣತಿಯ ವಿಚಾರವನ್ನ ಸರ್ಕಾರ ನಿನ್ನೆ ಪ್ರಸ್ತಾಪಿಸಿದ್ದು, ಆ ತೀರ್ಮಾನ ತೆಗೆದುಕೊಂಡಿದ್ದು ಅದೇ ಕಾರಣದ ಅಂತ ನನಗೆ ನನಗನ್ನಿಸ್ತಾ ಇದೆ. They want Modi and Amit Shah want to divert the people mind from war psyche ಅಂತ. ಸೊ ಯುದ್ಧದ ಮನಸ್ಥಿತಿಯಿಂದ ಭಾರತೀಯರ ಮನಸ್ಸನ್ನ ಬೇರೆಡೆಗೆ ಸೆಳೆಯುವ ಮಾಧ್ಯಮದ ಏನು ಸೆಂಟರ್ ಪಾಯಿಂಟ್ ಆಗಿತ್ತು, ಅದನ್ನ ಬೇರೆಡೆಗೆ ಸೆಳೆಯುವ ಯತ್ನದ ಏನಿದೆ ಅದು ಕೂಡ ಇದಕ್ಕೆ ಈ ಜಾತಿ ಗಣತಿ ಅನೌನ್ಸ್ಮೆಂಟಿಗೆ ಕಾರಣ ಅನ್ಸುತ್ತೆ. ಅದ್ರ ಜೊತೆಗೆ ಬಿಹಾರ್ ಇಲೆಕ್ಷನ್ ಇದೆ, ಅದು ಕಾರಣ. ಹಾಗಿದ್ರೆ ಯಾಕೆ ಅನಿಸ್ತು? ಯಾಕಂದ್ರೆ ನಿನ್ನೆ ಟೈಮಿಂಗ್, ನಾನು ಮಾತಾಡ್ತಾ ಹೋಗ್ತೇನೆ ರಾಜಕಾರಣದಲ್ಲಿ timing is the most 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 important thing. ನಿನ್ನೆ ಈ ಟೈಮಿಂಗ್ ಅನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ನಿನ್ನೆ ಅಂದ್ರೆ, ದೇಶದಲ್ಲಿ ಯುದ್ಧದ ಬಗ್ಗೆ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ, ಸೇಡು ತೀರಿಸಿಕೊಳ್ಳುವ ಸಂದರ್ಭದಲ್ಲಿ ಜನರ ಲಕ್ಷ್ಯವನ್ನ ಬೇರೆಡೆಗೆ ಸೆಳೆಯುವ ಉದ್ದೇಶ ಕೂಡ ಮೋದಿ ಪ್ರಭುತ್ವಕ್ಕೆ ಇತ್ತು ಅಂತ ಅನ್ಸುತ್ತೆ. ಅದಿಲ್ಲದೆ ಕೆಲವು ದಿನಗಳ ಹಿಂದೆ ಅದನ್ನ ಪ್ರಕಟಿಸಬಹುದಾಗಿತ್ತು, ಕೆಲವು ದಿನಗಳ ಮುಂದೆ ಮಾಡ್ಬೋದಾಗಿತ್ತು. ಆದರೆ ನಿನ್ನೆನೇ ಆಯ್ಕೆ ಮಾಡಿಕೊಂಡಿದ್ದು ಮೋಸ್ಟ್ ಪ್ರಾಬಬ್ಲಿ ಜನರ ಮನಸ್ಸನ್ನ ಬೇರೆಡೆಗೆ ಡೈವರ್ಟ್ ಮಾಡಬೇಕು. ಹಾಗಿದ್ರೆ ಜನರ ಮನಸ್ಸನ್ನ ಬೇರೆ ಬೇರೆಗೆ ಡೈವರ್ಟ್ ಮಾಡಬೇಕು ಅಂತ ಯಾಕೆ ಅನ್ಸುತ್ತೆ? ಯುದ್ಧ ಮಾಡ್ಬೋದಾಗಿತ್ತಲ್ವ? ಸೊ ಯುದ್ಧ ಮಾಡುವುದಿದ್ದರೆ ಇಷ್ಟು ಕಾಲದ ಸಮಾಲೋಚನೆ ಅಗತ್ಯ ಇರಲಿಲ್ಲ. ಯುದ್ಧವನ್ನ ನೀವು ಸ್ಟುಡಿಯೋದಲ್ಲಿ ಕುಳಿತಿರುವ ಯಾರು ವೀರರುಗಳಿರ್ತಾರಲ್ಲ, ನಮ್ಮ ರಾಷ್ಟ್ರೀಯವಾದಿ ವೀರರುಗಳು, ರಾಷ್ಟ್ರೀಯವಾದಿ ಪತ್ರಕರ್ತರ ಮಾತು ಕೇಳಿ ಯುದ್ಧ ಮಾಡೋಕ್ಕಾಗಲ್ಲ. ಯುದ್ಧ ಗಡಿಯಲ್ಲಿ ಮಾಡಬೇಕು. ಗಡಿಯಲ್ಲಿ ಯುದ್ಧ ಮಾಡದಿದ್ರೆ ಯಾವ ರಾಷ್ಟ್ರೀಯವಾದಿ ಪತ್ರಕರ್ತರು ಬರಲ್ಲ. ಅರ್ನಬ್ ಮತ್ತು ಸೈನ್ಯ ಇದೆಯಲ್ಲ ಈ ದೇಶದಲ್ಲಿ ರಾಷ್ಟ್ರೀಯವಾದಿ ಪತ್ರಕರ್ತರದ್ದು, ಕನ್ನಡದಲ್ಲೂ ಕನಿಷ್ಠ ಒಂದು ನಾಲ್ಕಾರು ಜನ ರಾಷ್ಟ್ರೀಯವಾದಿ ಪತ್ರಕರ್ತರಿದ್ದಾರೆ. ಸೊ ಈ ರಾಷ್ಟ್ರೀಯವಾದಿ ಪತ್ರಕರ್ತರ ಮಾತು ಕೇಳಿ ಯುದ್ಧ ಮಾಡೋಕ್ಕಾಗಲ್ಲ. ರಾಷ್ಟ್ರೀಯವಾದ ಪತ್ರಕರ್ತರು ಹೋಗಿ ಸೇಡು ತೀರಿಸಿಕೊಳ್ಳಿ ಅಂತಂದ್ರೆ ತೀರ್ಸ್ಕೊಳಕ್ ಆಗಲ್ಲ.
ಯಾಕೆಂದ್ರೆ ಒಂದು ಸರ್ಕಾರ ಸಾಧಕ ಬಾಧಕವನ್ನ ನೋಡ್ಬೇಕಾಗತ್ತೆ. ಒಂದು ಯುದ್ಧದ ಪರಿಣಾಮ ಏನಾಗತ್ತೆ, ಯುದ್ಧದ ಪರಿಣಾಮವನ್ನ ಆಲೋಚನೆ ಮಾಡಿ ಇಂಥಕ್ಕೆ ಸಂದರ್ಭಗಳಲ್ಲಿ ಮುಂದಿನ ಹೆಜ್ಜೆ ಇಡಬೇಕಾಗತ್ತೆ. ಅದು ಯಾವುದೇ ಸರ್ಕಾರ ಇರಲಿ, ಆತುರದ ತೀರ್ಮಾನ ತಗೊಳಕ್ಕಾಗಲ್ಲ. ಯಾಕಂದ್ರೆ ಯುದ್ಧದ ಬೇರೆ ಪರಿಣಾಮಗಳಿರುತ್ತೆ. ಅದ್ರ ಜೊತೆ ಪಾಕಿಸ್ತಾನವನ್ನ ಹತ್ತು ನಿಮಿಷದಲ್ಲಿ ಸೇಡ್ ತೀರ್ಸ್ಕೊಂಡು ಮುಗಿಸಿ ಸರ್ವನಾಶ ಮಾಡಿ ಈ ರಾಷ್ಟ್ರೀಯವಾದಿ ಪತ್ರಕರ್ತರು ಹೇಳ್ತಾರಲ್ಲ, ಸೊ ಆ ರೀತಿ ಆಗಲ್ಲ. ಪಾಕಿಸ್ತಾನ ಎಲ್ಲದರೊಳಗೆ ಈಗ ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲ ಕೊಡುತ್ತೆ, ಚೀನಾ ಕೊಡುತ್ತೆ. ಸೊ ತನ್ನ ಮಿತ್ರ ಬಹಳ ಕಷ್ಟದಲ್ಲಿ ಸಿಕ್ಕ ಹಾಕಿದ್ದಾನೆ ಅಂದ್ರೆ ಚೀನಾ ಯಾವ ರೀತಿ ಬೆಂಬಲ ಕೊಡ್ತಾರೋ ಗೊತ್ತಿಲ್ಲ. China is more powerful than India, please understand. China ಭಾರತಕ್ಕಿಂತ ಹೆಚ್ಚು ಶಕ್ತಿಯುತವಾಗಿದೆ. ಆದ್ದರಿಂದ ಚೀನಾ ಪಾಕಿಸ್ತಾನದ ಪರವಾಗಿ ನಿಂತರೆ ಭಾರತ ಸುಲಭವಾಗಿ ಗೆಲ್ಲೋದಕ್ಕಾಗಲ್ಲ. ಈ ಎಲ್ಲ ಸಾಧ್ಯತೆಗಳ ಬಗ್ಗೆ ಚರ್ಚೆ ನಡೆಸಿರ್ತಾರೆ, ಕೇಂದ್ರ ಸರ್ಕಾರ ಚರ್ಚೆ ನಡೆಸಿ ತೀರ್ಮಾನ ತಗೊಳತ್ತೆ. ಆದ್ರಿಂದ ಈ ನಡುವೆ ಏನು ಅಮೆರಿಕದ ಈ ಮಧ್ಯಪ್ರವೇಶ ಇದೆ, ಇದು ಬಹಳ ಮಹತ್ವದ್ದು ಅಂತ ನನಗೆ ಅನಿಸ್ತಾ ಇದೆ. ಒಂದು ಸಿ ಪಾಕಿಸ್ತಾನ ಯಾವ ಕಾರಣಕ್ಕೂ ಕೂಡ ಅಮೆರಿಕದ ಮಾತನ್ನ ತೆಗೆದು ಹಾಕುವುದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಒಂದೊಮ್ಮೆ ಮಾಡಿದ್ರೆ ಅವರು then I M F loan ಸಿಗಲ್ಲ ಅವರಿಗೆ. ಯಾಕೆಂದ್ರೆ ಬಹುತೇಕ ಜಾಗತಿಕ ಹಣಕಾಸು ಸಂಸ್ಥೆಗಳು ಅಮೆರಿಕದ ನಿಯಂತ್ರಣದಲ್ಲಿವೆ. ಸೊ ಸಾಲ ಸಿಗದಿದ್ರೆ ಪಾಕಿಸ್ತಾನ ಮುಳುಗಿ ಹೋಗುತ್ತೆ. ಅದರಿಂದ ಅಮೆರಿಕದ ಮಾತನ್ನ ಅವ್ರು ಕೇಳಲೇಬೇಕು. ಆ ಸಂದರ್ಭದಲ್ಲಿ ಅವರು ಪಾಕಿಸ್ತಾನ ಅನ್ನೋದು ಅಮೆರಿಕದ ಗುಲಾಮ ರಾಷ್ಟ್ರವಾಗಿಯೇ ಇರೋದು ಅದು ಮೊದಲಿಂದ. ಈವನ್ ಪಾಕಿಸ್ತಾನದ ಸೈನ್ಯ ಕೂಡ there is a direct contact or connection with Pentagon. ಅದರಿಂದ ಪೆಂಟಗಾನ್ ಮಾತನ್ನ ಅವ್ರು ತೆಗೆದಾಕಲ್ಲ. ಸೊ ಅವರು ಪಾಕಿಸ್ತಾನ ಬಹಳ ಸ್ಪಷ್ಟವಾಗಿ ಅಮೆರಿಕದ ಮಾತು ಕೇಳುತ್ತೆ ಅನ್ನೋದು ಅನುಮಾನ ಇಲ್ಲ. ಅದ್ರ ಜೊತೆ ಪಾಕಿಸ್ತಾನಕ್ಕೆ ಯುದ್ಧ ಬೇಕಾಗಿಲ್ಲ, ಯುದ್ಧ ಮಾಡುವ ಮನಸ್ಥಿತಿಯಲ್ಲೂ ಇಲ್ಲ, ಆರ್ಥಿಕ ಸಂಪನ್ಮೂಲ ಇಲ್ಲ. ಯುದ್ಧ ಆದರೆ ಆ ದೇಶ ನಾಶ ಆಗೋಗುತ್ತೆ ಅನ್ನೋದು ಆ ದೇಶಕ್ಕೆ ಗೊತ್ತಿದೆ, ಪ್ರಾಬ್ಲಮ್ ಅಲ್ಲ. ಆದ್ರೆ ಭಾರತ ಏನ್ ಮಾಡುತ್ತೆ ಅನ್ನೋದು ಬಹಳ ಮುಖ್ಯ. ಅಮೆರಿಕದ ಇಂಟರ್ಫಿಯರೆನ್ಸ್ ನಂತರ, ಟ್ರಂಪ್ ಆಡಳಿತದ ಸಲಹೆಯ ನಂತರ ಆ ಸಲಹೆಯನ್ನ ತಿರಸ್ಕರಿಸುವ ಶಕ್ತಿ ಮೋದಿಯವರಿಗೆ ಇದೆಯಾ? ನನಗನ್ಸೋಗಿಲ್ಲ. ಮೋದಿ ಇಂದಿರಾ ಗಾಂಧಿ ಅಲ್ಲ. ಇಂದಿರಾ ಗಾಂಧಿ ಅಮೆರಿಕದ ಒತ್ತಡದ ನಡುವೆ ಕೂಡ ಪಾಕ್ ನಡುವೆ ಯುದ್ಧ ಮಾಡಿ ಬಾಂಗ್ಲಾದೇಶದ ಸೃಷ್ಟಿಗೆ ಕಾರಣ ಆದರು. ಅಮೇರಿಕ ಅಂತಿಂಥ ಒತ್ತಡ ಹೇರಿಲ್ಲ, ಆದರೂ ಇಂದಿರಾ ಗಾಂಧಿ ಕೇರ್ ಮಾಡಿಲ್ಲ. ಆದರೆ ಆ ರೀತಿ ನಮ್ಮ ಐವತ್ತಾರು ಇಂಚಿಯ ಇಂಚಿನ ಪ್ರಧಾನಿಗೆ ಇದೆ ಅಂತ ನನಗನ್ಸಲ್ಲ. ಯಾಕೆಂದ್ರೆ ನೀವೀಗ ಟ್ಯಾರಿಫ್ ವಾರ್ ಪ್ರಾರಂಭ ಆದ್ಮೇಲೆ ನೋಡಿ, ಟ್ಯಾರಿಫ್ ವಾರ್ ಪ್ರಾರಂಭ ಆದಮೇಲೆ ನಮ್ಮ ಪ್ರಧಾನಿಗಳು ಒಂದು ಉಸಿರು ಸೂ ಅಂದಿಲ್ಲ, ಸೂ ಸೂ ಅಂದಿಲ್ಲ. ಅದ್ರ ಜೊತೆಗೆ ಯಾರು ವಲಸೆಗಾರರು ಇದ್ರು ಅಮೇರಿಕಾದಲ್ಲಿ, ಅಕ್ರಮ ವಲಸೆಗಾರರು, ಅವರ ಕೈಗೆ ಬೇಡಿ ಹಾಕಿ ಸಿ ಅಮೇರಿಕಾದಿಂದ ಇಂಡಿಯಾ ಬರೋವರೆಗೆ ಕಾಲು ಕೈ ಕಟ್ಟಿ ತಂದು ಬಿಟ್ರಲ್ಲ, ಅದಕ್ಕೂ ನಮ್ಮ ಪ್ರಧಾನಿಗಳು ಸೊಲ್ಲೆತ್ತಲೇ ಇಲ್ಲ, ಉಸಿರು ಆಡತ್ಲೇ ಇಲ್ಲ. ಆದ್ರಿಂದ ಅವ್ರು ಟ್ರಂಪ್ ಅಂದರೆ ಒಂದು ರೀತಿ ನಮ್ಮ ಪ್ರಧಾನಿಗೆ ಭಯ ಇದ್ದಾಗ ಕಾಣುತ್ತೆ ನನಗೆ. ಮಾತಾಡಲ್ಲ ಅವರು. ಅವ್ರು ಹೇಳಿದ ತಕ್ಷಣ ಹೋಗ್ಬಿಟ್ಟು ಟ್ಯಾರಿಫ್ನಲ್ಲಿ ಅಮೇರಿಕಾದಿಂದ ಬರುವ ವಸ್ತುಗಳ ಮೇಲೆ ಟ್ಯಾರಿಫ್ ಅಂತ ಇಳಿಸ್ಬಿಟ್ರು. ಆ ರೀತಿ ಭಯ ಇದೆ ಅವರಿಗೆ. ಆದ್ದರಿಂದ ಅವರು ಏನು ಮಾಡ್ತಾರೆ, ಟ್ರಂಪ್ ಮಾತನ್ನ ತೆಗೆದುಹಾಕಕ್ಕಾಗತ್ತಾ ಅಥವಾ ಅವ್ರನ್ನ ಎದುರಿಸಿ ನಿಲ್ಲಕ್ಕಾಗತ್ತಾ? ಟ್ರಂಪ್ ಮಾತನ್ನ, ಅಮೇರಿಕಾದ ಮಾತನ್ನ ಕೇಳದೇ ಇದ್ರೆ ಆವಾಗ ಭಾರತಕ್ಕೆ ತೊಂದರೆ ಇದೆ. ಯಾಕಂದ್ರೆ ಒಂದ್ ಕಡೆ ಚೀನಾ ನಿಂತಿದೆ, ಅನುಮಾನ ಏನಿಲ್ಲ, China is with Pakistan. So ಅಮೇರಿಕಾನು ನಿಮ್ ಕೈ ಬಿಟ್ಬಿಟ್ರೆ ಆವಾಗ ನಮಗ್ ಕೈ ಹಿಡಿಯುವವರು ದೇವರೇ ಕಾಪಾಡ್ಬೇಕು ನಮಗೆ. ರಾಮನೋ ಕೃಷ್ಣನೋ ಹನುಮಂತನೋ ದೇವಾನು ದೇವತೆಗಳು, ಮೂವತ್ಮೂರು ಕೋಟಿ ದೇವತೆಗಳ ಕಾಪಾಡ್ಬೇಕು, ಮುಳುಗೆ ಹೋಗ್ತೀವಿ. ಆದ್ರಿಂದ ಈಗ ಅನಿವಾರ್ಯತೆ ಇದೆ. ಆದರೆ ಇದರಲ್ಲೂ ಕೂಡ ಬೈ ಒಂದು ಬಹಳ ಮುಖ್ಯವಾದ ಅಂಶ ಅಂದ್ರೆ ಅಮೆರಿಕ ಭಾರತಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದು. That is, I will call it as a silver line ಅಂತ. ಸೊ ಟೆರರಿಸಮ್ ಏನಿದೆ ಅದನ್ನು ಖಂಡನೆ ಮಾಡಿದೆ ಮತ್ತು ಈ ಟೆರರಿಸಮ್ ಅನ್ನು ಮುಗಿಸುವುದರಲ್ಲಿ ಭಾರತದ ಜೊತೆ ನಾನು ಕೈ ಜೋಡಿಸ್ತೀನಿ ಅಂತ ಅಮೆರಿಕ ಹೇಳಿದ್ದು. ಅದನ್ನ ಇನ್ನೊಮ್ಮೆ ಮಾರ್ಕೋ ರೋಬ್ ರುಬಿಯೋ ಅವರು ಪುನರುಚ್ಚಾರ ಮಾಡಿದ್ದು ಭಾರತದ ಮಟ್ಟಿಗೆ ಬಹಳ ಮುಖ್ಯವಾದ್ದು. ಆದರೆ ಸಮಸ್ಯೆ ಎಲ್ಲಿದೆ ಅಂದರೆ, ದೇಶದಲ್ಲಿ ಯುದ್ಧದ ವಾತಾವರಣವನ್ನ, ಸೇಡು ತೀರಿಸಿಕೊಳ್ಳುವ ವಾತಾವರಣವನ್ನ ಸೃಷ್ಟಿ ಮಾಡಿ ಬಿಡಲಾಗಿದೆ. ಅದರಿಂದ ಹೊರಗೆ ಬರೋಕೆ ಸಾಧ್ಯನಾ? ಏನ್ ಮಾಡ್ತಾರೆ ಮೋದಿಯವರು? ಯಾಕಂದ್ರೆ ಈ ಯುದ್ಧದ ವಾತಾವರಣವನ್ನ ಸೃಷ್ಟಿಸುವುದರಲ್ಲಿ ನಮ್ಮ ಮಾಧ್ಯಮಗಳು, ರಾಷ್ಟ್ರೀಯವಾದಿ ಪತ್ರಕರ್ತರು ಬಹಳ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಈಗ ಯುದ್ಧ ಆಗಲ್ಲ ಅಂದ್ರೆ, ಅಥವಾ ಮೋದಿಯವರು ರಾಷ್ಟ್ರೀಯವಾದಿ ಪತ್ರಕರ್ತರ ಮಾತು ಕೇಳದಿದ್ರೆ ಏನಾಗುತ್ತೆ? ಯುದ್ಧ ಆಗದಿದ್ರೆ ಬಹುತೇಕ ರಾಷ್ಟ್ರೀಯವಾದಿ ಪತ್ರಕರ್ತರು ಹೋಗ್ಬಿಟ್ಟು ಎಲ್ಲ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ ಅಂತ ನನಗೆ ಭಯ ಉಂಟಾಗಿದೆ. ಯಾಕಂದ್ರೆ ಯುದ್ಧ ಆಗದಿದ್ರೆ ನಾವು ಬದುಕಲ್ಲ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಯಾಕಂದ್ರೆ ಫುಲ್ ಯುದ್ಧ ಮಾಡಿದ್ದಾರೆ ಅವರು. ಅವ್ರೊಂಥರ ಯೋಧರೆ ನಮ್ಮ ರಾಷ್ಟ್ರೀಯವಾದಿ ಪತ್ರಕರ್ತರು. ಅಂತಿಂತ ಯೋಧರಲ್ಲ, ಸ್ಟುಡಿಯೋದ ಒಳಗಡೆ ನನ್ನ ಮಗಂದು ಏರ್ ಕಂಡೀಷನ್ ರೂಮಲ್ಲಿ ಕೂತು ಕೈಯಲ್ಲಿರುವ ಅಸ್ತ್ರ ಶಸ್ತ್ರ ಇನ್ನೊಂದು ಮತ್ತೊಂದು ಬಿಟ್ಟು ಬಿಟ್ಟು ಅದಂತೂ ರಾಷ್ಟ್ರೀಯವಾದಿ ಪತ್ರಕರ್ತರು ಅವ್ರಿಗೆ ಯುದ್ಧ ಮಾಡಿ ರೂಢಿ ಇದೆ. ಅವರು ಸದಾ ಕಾಂಗ್ರೆಸ್ ಜೊತೆ ಯುದ್ಧ ಮಾಡಿದ್ದಾರೆ, ರಾಹುಲ್ ಗಾಂಧಿ ಜೊತೆ ಪ್ರತಿದಿನ ಯುದ್ಧ ಮಾಡ್ತಾರೆ ಅವರು, ಸೋನಿಯಾ ಗಾಂಧಿ ಜೊತೆಗೆ ಯುದ್ಧ ಮಾಡ್ತಾರೆ, ಸಿದ್ದರಾಮಯ್ಯನ ಜೊತೆ ಯುದ್ಧ ಮಾಡ್ತಾರೆ. ಯುದ್ಧ ಅಂತಿಂತ ಯುದ್ಧ ಮಾಡಲ್ಲ ಅವರು. ಅದು ಸ್ಟುಡಿಯೋ ಯುದ್ಧದಲ್ಲಿ ಬಿಡಿ, ತಿರುಗಿ ಮಾತಾಡಂಗಿಲ್ಲ. ನನ್ನ ಮಗನ್ ಒಂದ್ ಕಡೆಯಿಂದ ಹತ್ಯಾಕಾಂಡ ಕಾಚ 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 ಹೊಡೆದು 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 ಮಲಗಿಸ್ಬಿಡ್ತಾರೆ. ಆದ್ರಿಂದ ಅವ್ರಿಗೆ ಯುದ್ಧ ಗೊತ್ತಿದೆ, ಅವರಿಗೆ ಸೇಡು ತೀರ್ಸ್ಕೊಳ್ಳೋದು ಗೊತ್ತಿದೆ. ಯಾಕಂದ್ರೆ ಮೋದಿ ಏನು ಮೀಡಿಯಾ ಇದೆ, ಗೋಧಿ ಮೀಡಿಯಾ ಆ್ಯಂಡ್ ಮೋದಿ ಮೀಡಿಯಾ, ಅವರು ಸತತವಾಗಿ ಬಿ ಜೆ ಪಿ ವಿರೋಧಿ ಮನಸ್ಥಿತಿಗಳ ಮೇಲೆ ಅವರು ಸೇಡು ತೀರ್ಸ್ಕೊತಾ ಇರ್ತಾರೆ. ಬಿ ಜೆ ಪಿಯನ್ನು ಯಾರು ವಿರೋಧಿಸ್ತಾರೋ ಅವರನ್ನು ಸೇಡು ತೀರ್ಸ್ಕೊತಾ ಇರ್ತಾರೆ, ಅನುಮಾನನೇ ಇಲ್ಲ. ಮತ್ತೆ ಅದೊಂದಿದೆ. ಅವರು ಒಂದು ಈ ರಾಷ್ಟ್ರೀಯವಾದಿ ಪತ್ರಕರ್ತರು ಏನು ಸ್ಟುಡಿಯೋದಲ್ಲಿ ಯುದ್ಧ ಮಾಡ್ತಾರೆ, ಅವ್ರನ್ನ ಗಡಿ ಕಳಿಸೋದು ಒಳ್ಳೇದು. ಭಾರತದ ಗಡಿಯಲ್ಲಿ ಅವ್ರನ್ನ ಕಳಿಸ್ಬಿಟ್ರೆ ಈ ಕೂಗುಮಾರಿಗಳ ಕೂಗು ಕೇಳ್ಬಿಟ್ಟು ಪಾಕಿಸ್ತಾನ ಸೈನಿಕರೆಲ್ಲ ಓಡೋಗ್ಬಿಡ್ತಾರಲ್ಲ. ಒಂದ್ ಕಡೆಯಿಂದ ನಿಲ್ಸ್ಬಿಡ್ಬೇಕು. ಜಮ್ಮು ಅಂಡ್ ಕಾಶ್ಮೀರದಿಂದ ಇಡೀ ಗಡಿ ಇದೆ ನೋಡಿ, ಆ ಗಡಿಲೆಲ್ಲ ರಾಷ್ಟ್ರೀಯವಾದಿ ಪತ್ರಕರ್ತರು ತಂದು ನಿಲ್ಸ್ಬಿಡಿ ಆಂಕರ್ಗಳನ್ನ, ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಕೂಗಕ್ಕೆ ಶುರು ಮಾಡ್ತಾರೆ. ಅವ್ರ ಕೂಗಾಟ ಕೇಳಿ ಪಾಕಿಸ್ತಾನ ಸೈನಿಕರು ಶಸ್ತ್ರಾಸ್ತ್ರಗಳನ್ನು ಅಲ್ಲೇ ಬಿಟ್ಟು ಓಡಿ ಹೊಟ್ಟೋಗ್ಬಿಡ್ತಾರೆ. ಜಯ ನಮ್ಗೇನೆ. ನನಗಂತೂ ಹಂಗ ಅನಿಸ್ತಾ ಇದೆ. ನೀವು ಯೋಚನೆ ಮಾಡಿ, ನಿಮ್ಗೆ ಹಂಗ ಅನ್ಸಲ್ವಾ? ನೋಡಿ, ರಾಷ್ಟ್ರೀಯವಾದಿ ಪತ್ರ ಪ್ರತಿದಿನ ನೀವು ಟಿವಿಲಿ ಹಾಕೊಂಡು ನೋಡಿ, ಅವರು ಕೂಗ ಹೊಡೆತಕ್ಕೆ ಯಾರು ನಿಲ್ತಾರೆ? ಅವರು ಹಬ್ಬ ಒಬ್ರಿಗಿಂತ ಒಬ್ಬರು ಶೂರರು ಕೂಗೋದ್ರಲ್ಲಿ, ಯುದ್ಧದಲ್ಲಿ, ಸ್ಟುಡಿಯೋ ಯುದ್ಧದಲ್ಲಿ ಬಹಳ ಜೋರಾಗಿದ್ದಾರೆ. ಆದ್ರಿಂದ ಸ್ಟುಡಿಯೋ ಯುದ್ಧ ಮಾಡುವ ಯೋಧರುಗಳನ್ನ ಅವರೇ ರಾಷ್ಟ್ರೀಯವಾದಿ ಪತ್ರಕರ್ತ ತಗೊಂಡೋಗಿ ಗಡಿಯಲ್ಲಿ ನಿಲ್ಲಿಸ್ಬೇಕು. ಮೋದಿ ಯಾರ ಮಾತು ಕೇಳ್ತಾರೆ ಗೊತ್ತಿಲ್ಲ ನನಗೆ. ಸೊ ಮೋದಿ ಟ್ರಂಪ್ ಮಾತನ್ನ ತೆಗೆದಾಕ್ತಾರೆ ಅಂತಾನೆ ನನಗನ್ಸಲ್ಲ. ಯಾಕೆಂದ್ರೆ ಅವರಿಗೆ ರಾಷ್ಟ್ರೀಯವಾದಿ ಪತ್ರಕರ್ತರು ಬೇಕು, ಅವರಿಗೆ ಅವರೇ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಅದಕ್ಕೆ ತೊಂದರೆ ಇಲ್ಲ. ಅವರು ಗೋಧಿ ಮೀಡಿಯಾ ಆದ್ದರಿಂದ ಅವರೆಲ್ಲ ಮೋದಿಯವರ ತೊಡೆ ಮೇಲೆ ಕೂತಿದಾರಲ್ವ, ಲ್ಯಾಪ್ಟಾಪ್ ಪತ್ರಕರ್ತರು ಅಂತಾರೆ. ಆದ್ದರಿಂದ ಏನು ಏನು ಸಮಸ್ಯೆ ಇಲ್ಲ, ಅವ್ರನ್ನ ಹ್ಯಾಂಡಲ್ ಮಾಡ್ತಾರೆ. ಆದರೆ ಟ್ರಂಪ್ ಅವ್ರ ಮಾತು ಕೇಳಿದ್ರೆ ಭಾಳ ಕಷ್ಟ. ಸೊ ಅದು ಏನಾಗತ್ತೆ ಅನ್ನೋದು ನೋಡಬೇಕು. ಅದ್ರ ಜೊತೆಗೆ ಸೇಡು ತೀರಿಸಿಕೊಳ್ಳುವ ವಾತಾವರಣ ಇದೆಯಲ್ಲ, ಜನ ಕೂಡ ಅದಕ್ಕೆ ಸಿದ್ಧರಾಗ್ಬಿಟ್ಟಿದ್ದಾರೆ. ಅಂದರೆ ಪಾಕಿಸ್ತಾನವನ್ನು ಹಣಿಯುವುದಕ್ಕೆ, ಅವರನ್ನು ಸೋಲಿಸುವುದಕ್ಕೆ, ಅವರನ್ನು ಮೆಟ್ಟಿ ನಿಲ್ಲುವುದಕ್ಕೆ ಯುದ್ಧ ಬಿಟ್ಟು ಬೇರೆ ದಾರಿ ಇದೆ ಅನ್ನುವುದನ್ನು ಯೋಚನೆ ಮಾಡದಿರುವ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಈಗ ಯುದ್ಧ ಬೇಕಾ ಬೇಡವಾ ಅಂತ ನಾವು ಕೇಳಿದ ತಕ್ಷಣ ನೀವು ದೇಶದ್ರೋಹಿಗಳು, ಹೋಗಿ ಪಾಕಿಸ್ತಾನಕ್ಕೆ, ನೀವು ಪಾಕಿಸ್ತಾನ ಜೊತೆ ಯುದ್ಧ ಮಾಡೋರು ಮುಗಿಸ್ರಪ್ಪ, ನಮ್ದೇನು ಆಕ್ಷೇಪ ಇಲ್ಲ. ಸಮಸ್ಯೆ ಇರುವುದು ಅಸಾಧ್ಯನಾ? ಇಡೀ ಇಡೀ ಜಿಯೋ ಪಾಲಿಟಿಕ್ಸ್ನಲ್ಲಿ ಪಾಕಿಸ್ತಾನ ಜೊತೆ ಚೀನಾ, ಟರ್ಕಿ ಈಗಾಗಲೇ ನಿಂತಿವೆ. ಸೊ ಯಾವತ್ತೂ ಕೂಡ ನಾವು ಏನೋ ಒಂದು ಬಿಸಿನೆಸ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಅದಕ್ಕೆ ಅದಕ್ಕೆ ನೀವು ಬಿಸಿನೆಸ್ ಪ್ಲಸ್ ಜೊತೆಗೆ ಮೈನಸ್ ಅಂಶಗಳು ಯಾವುದು ಅಂತ ನೋಡ್ತೀವಿ ನಾವು ಅಲ್ವಾ, ರಿಸ್ಕ್ ಫ್ಯಾಕ್ಟರ್ ಅಂತಾರೆ. ಆದ್ದರಿಂದ ಒಂದು ಚುನಾವಣೆ ಸಂದರ್ಭ ಅಲ್ಲ ಸಂದರ್ಭದಲ್ಲಿ ನಾವು ಹೆಂಗೆ ಯೋಚನೆ ಮಾಡ್ತೀವಿ ಅನ್ನೋದು ಬೇರೆ. ಆದರೆ ಯುದ್ಧ ಅಂದಾಗ ನಾವು you have to take a risk factor into consideration. Risk ಏನು, ಅನಿವಾರ್ಯ ಸ್ಥಿತಿಯಲ್ಲಿ ಏನಾಗಬಹುದು, ಅದಕ್ಕೆ ಯಾವ ಪಲಿ ಪರಿಹಾರ. ರಿಸ್ಕ್ ಫ್ಯಾಕ್ಟರ್ ಇಲ್ಲದೇನೆ ನೀವು ಯುದ್ಧವನ್ನು ಘೋಷಣೆ ಮಾಡೋಕ್ಕಾಗಲ್ಲ, ಹುಂಬತನದಿಂದ ಯುದ್ಧ ಮಾಡೋಕ್ಕಾಗಲ್ಲ.
ಯುದ್ಧ ಅದು ಗ್ರೌಂಡ್ನಲ್ಲಿ ನಡೆದ್ರೂ ಕೂಡ ಅದರಲ್ಲಿ ಅದಕ್ಕೊಂದು ಚಾಣಾಕ್ಷತನ ಕೂಡ ಬೇಕು. ಮೋಸ್ಟ್ಲಿ ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ಕೂಡ ಮೋದಿ ಎರಡು ಮೂರು ದಿನದಲ್ಲಿ ಚರ್ಚೆ ನಡೆಸ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. Is discussing with ಅವರ ಸಂಪುಟ ಉಪಸಮಿತಿಯ ಜೊತೆ, ಹಾಗೇನೆ ಯಾವ ನಮ್ಮ ನೇವಲ್ ಚೀಫು, ಆರ್ಮಿ ಚೀಫು ಅಲ್ವಾ, ಇವ್ರ ಜೊತೆ ಚರ್ಚೆ ಬೇಕಾದ್ರೂ ಕೂಡ I still believe they're discussing about the risk factor. ನಾವು ಈಗ ಯುದ್ಧಕ್ಕೆ ಹೋದರೆ ಏನಾಗುತ್ತೆ, ಯುದ್ಧಕ್ಕೆ ಹೋಗದಿದ್ರೆ ಏನಾಗುತ್ತೆ? ಯುದ್ಧಕ್ಕೆ ಹೋಗದೆ ಇದ್ರೆ ಸೊ ದೇಶದ ಒಳಗಡೆ ಜನ ಮತ್ತು ರಾಷ್ಟ್ರೀಯವಾದಿ ಪತ್ರಕರ್ತರ ಒಂದು ವಿರೋಧ ಬರ್ಬೋದು. But Modi know how to handle. Modi ಅವ್ರಿಗೆ ಗೊತ್ತಿದೆ ಅವರಿಗೆ ಅಲ್ವಾ, ಅವ್ರು ಹ್ಯಾಂಡಲ್ ಮಾಡೋದು ಹೇಗೆ ಗೊತ್ತಿದೆ. ಯುದ್ಧಕ್ಕೆ ಹೋದರೆ ಏನು ರಿಸ್ಕ್ ಫ್ಯಾಕ್ಟರ್ ಇದೆ, ಯುದ್ಧಕ್ಕೆ ಹೋದ ತಕ್ಷಣ ಅದ್ರ ಮೇಲೆ ಬೀರುವ ಆರ್ಥಿಕ ಪರಿಣಾಮಗಳೇನು, ಆರ್ಥಿಕ ಪರಿಣಾಮದಿಂದ ನಾವು ಏನೇನು ಕಳ್ಕೊತೀವಿ ಅಲ್ವಾ. ಸೊ ಯುದ್ಧ ಈಗ ಪ್ರಾರಂಭ ಮಾಡಿದರೆ ಅದನ್ನು ನಿಲ್ಲಿಸುವ ಬಗೆ ಯಾವುದಾದ್ರೂ ಇರುತ್ತಾ ಇಲ್ಲ? ಹೀಗೆ ಹಲವು ವಿಚಾರಗಳು ಬರ್ತವೆ. ಸೊ ಅದರಿಂದ ಬಹಳ ಮುಖ್ಯವಾಗಿ ಈ ಸೇಡು ತೀರಿಸಿಕೊಳ್ಳುವ ಮಾತಿದೆಯಲ್ಲ, ಸೇಡು ತೀರಿಸಿಕೊಳ್ಳೋದು ಕೇವಲ ಯುದ್ಧ ಮಾಡಿ ಸೈನಿಕರನ್ನ ಬಲಿ ಕೊಟ್ಟು ಮಾತ್ರ ಅಲ್ಲ, ಸೇಡು ತೀರಿಸಿಕೊಳ್ಳುವುದಕ್ಕೆ ಬೇರೆ ಬೇರೆ ಮಾರ್ಗಗಳಿವೆ. ಬುದ್ಧಿವಂತನಾದವನು ಸೇಡು ತೀರಿಸಿಕೊಳ್ಳುವುದಕ್ಕೆ ಸೇಫೆಸ್ಟ್ ವೇಯನ್ನು ಹುಡುಕ್ತಾ ಇರ್ತಾನೆ. ರಿಸ್ಕ್ ಫ್ಯಾಕ್ಟರ್ ಅತೀ ಕಡಿಮೆ ಇರುವ ದಾರಿಯನ್ನ ಹುಡುಕ್ತಾನೆ ಬುದ್ಧಿವಂತನಾದವನು. ಹುಂಬನಾದವನು ಹಾಗೆ ಮಾಡಲ್ಲ. ಹುಂಬನಾದವನು ಹೋಗಿ ತಲೆ ಕೊಡ್ತಾನೆ, ಗಾನ್ ಕೇಸ್. ಅದರಿಂದ ಒಮ್ಮೆಲೆ ಯುದ್ಧಕ್ಕೆ ಹೋಗಿ ಏನೋ ಮಾಡಿಬಿಡ್ತೀವಿ ಅನ್ನುವ ವಾತಾವರಣ ಸೃಷ್ಟಿ ಇದೆಯಲ್ಲ, ಯುದ್ಧ ಯಾವಾಗಲೂ ಹಾಗೇನೆ. ಯುದ್ಧಕ್ಕೆ ಅದು ಯುದ್ಧ ಅನ್ನೋದು ಇಲ್ಲ, it's not a mathematics. ಯುದ್ಧ ಗಣಿತ ಅಲ್ಲ, ಅದು ಎರಡೆರಡು ನಾಲ್ಕು ಆಗಲ್ಲ. ಮಹಾನ್ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಅದು ತಿರುಮುರುವು ಆಗ್ಬಹುದು. ಅದಕ್ಕೆ ಲೇಟೆಸ್ಟ್ ಉದಾಹರಣೆಗಳಿವೆ. ಇನ್ನೇನು ಬೇಕಾ, ರಷ್ಯಾ ವರ್ಸಸ್ ಯುಕ್ರೇನ್. ರಷ್ಯಾ ನಾಲ್ಕು ದಿವಸದಲ್ಲಿ ತಾನು ಯುಕ್ರೇನನ್ನು ಮುಗಿಸ್ತೀನಿ ಅಂದ್ಕೊಂಡಿತ್ತು, ಒಂದು ತಿಂಗಳೊಳಗೆ ಎಲ್ಲ ಮುಗಿದೋಗುತ್ತೆ ಅಂದ್ಕೊಂಡಿದ್ದು, ವರ್ಷ ಕಳೀತು ಆಗಿಲ್ಲ. ಯುದ್ಧ ಅಂದ್ರೆ ಹಾಗೇನೆ ಅದು. ಯುದ್ಧ ಅದು ಯಾವುದೇ ಕ್ಯಾಲ್ಕುಲೇಷನ್ ಮೇಲೆ ನಡೆಯ, ಕ್ಯಾಲ್ಕುಲೇಷನ್ ಬೇಕು, but calculation itself is not an ultimate. ಅದನ್ನು ಮೀರಿ ಇರಬೇಕಾಗುತ್ತೆ. ಭಾರತ ಸೈನ್ಯ ಇಷ್ಟು ವರ್ಷಗಳಲ್ಲಿ ಪಾಕಿಸ್ತಾನವನ್ನು ನಾಲ್ಕು ಬಾರಿ ಬಗ್ಗು ಬಡ್ದಿದ್ರೆ ಅದು ಕೇವಲ ನಮ್ಮ ಸ್ಟ್ರೆಂತಿಂದಲ್ಲ, ನಮ್ಮ ಮಾನಸಿಕ ಸ್ಥಿತಿಯಿಂದ, ದೇಶ ಪ್ರೇಮದಿಂದ, ಗೆಲ್ಲಲೇಬೇಕು ಅನ್ನುವ ಛಲದಿಂದ. ಅದರ ಜೊತೆಗೆ ದೇಶ ರಕ್ಷಣೆ ಏನಿದೆ, ನಾವು ಆಕ್ರಮಣಕಾರರಲ್ಲ, ನಾವು ಆಕ್ರಮಣ ಮಾಡಿದವ್ರನ್ನ ಬಡಿದು ಓಡಿಸ್ತೀವಿ. ಆದರೆ ಅಂಥ ಧೈರ್ಯ ಪಾಕಿಸ್ತಾನಕ್ಕೆ ಯಾಕೆ ಇರಲಿಲ್ಲ ಅಂದ್ರೆ, ಪಾಕಿಸ್ತಾನ ಆಕ್ರಮಣಕಾರಿ ರಾಷ್ಟ್ರ ಆಗಿತ್ತು, ಭಾರತ ಆಕ್ರಮಣಕಾರಿ ರಾಷ್ಟ್ರ ಅಲ್ಲ.
ಸೊ ಈ ವ್ಯತ್ಯಾಸ, ಈ ಮಾನಸಿಕ ವ್ಯತ್ಯಾಸನೇ ಈ ಸಂದರ್ಭದಲ್ಲಿ ಭಾರತಕ್ಕೆ ಜಯ ತಂದುಕೊಡ್ತು. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನು ಪರಿಗಣಿಸಿ ತೀರ್ಮಾನಕ್ಕೆ ತಗೋಬೇಕಾಗುತ್ತೆ. ನನಗನ್ಸುವಾಗಿ ಅಮೆರಿಕಾದ ಇಂಟರ್ಫಿಯರೆನ್ಸ್, ಮಧ್ಯಪ್ರವೇಶ ಏನಿದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಡೆವಲಪ್ಮೆಂಟ್. ಸೊ ಈ ಡೆವಲಪ್ಮೆಂಟ್ ಏನಿದೆ ಇದು ಪಾಕಿಸ್ತಾನವನ್ನು ಸ್ವಲ್ಪ ತಣ್ಣಗಾಗಿಸ್ಬೋದು. ಭಾರತ ಹ್ಯಾಂಗೆ ರಿಯಾಕ್ಟ್ ಮಾಡುತ್ತೆ, ಮೋದಿ ಹೇಗೆ ರಿಯಾಕ್ಟ್ ಮಾಡುತ್ತಾರೆ ಅನ್ನೋದು ಬಹಳ ಮುಖ್ಯವಾದ್ದು. ಅದು ಇವತ್ತು ನಾಳೆ ಗೊತ್ತಾಗ್ಬೋದು ಏನು ರಿಯಾಕ್ಷನ್ ಅಂತ. So let us wait and see. ಇದು ಇವತ್ತಿನ ಈ ಬೆಳಗಿನ ಸುದ್ದಿ ಮತ್ತು ಈ ಸು ಮಹತ್ವದ ಸುದ್ದಿಯ ವಿಶ್ಲೇಷಣೆ. ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು, ನನ್ನನ್ನು ಆಶೀರ್ವದಿಸುವವರು, ನನ್ನನ್ನು ಪ್ರೀತಿಸುವವರು ನೀವೇ ತಾನೆ. ಇದುವರೆಗೆ ನಾನು ಬೆಳೆಸಿದ್ದೀರಿ, ನನ್ನನ್ನು ಪ್ರೀತಿಸಿದ್ದೀರಿ, ಬೆನ್ನು ತಟ್ಟಿದ್ದೀರಿ. ಯಾವುದೋ ಹಳ್ಳಿಯಿಂದ ಬಂದಂಥ ಮುಗ್ಧ ಹುಡುಗನಾಗಿರುವ ನನಗೆ ನೀವು ಇಷ್ಟು ಕಾಲ ಬೆಳೆಸಿದ್ದೀರಲ್ಲ, ಅದಕ್ಕೆ ಕೃತಜ್ಞತೆ ಹೇಳಕ್ಕೆ ಸಾಧ್ಯನಾ? ಅದಕ್ಕೆ ಶಬ್ದಗಳು ಸಿಗ್ತವ? No, not at all. ಪ್ರೀತಿಯಿಂದ ಎಸ್, ನಿಮ್ಮ ಪ್ರೀತಿಗೆ ಒಂದು ಪ್ರೀತಿಯ ಉಡುಗೊರೆಯನ್ನು ಕೊಡಬೇಕು ಅಂತಿದೆ ನನಗೆ. ಯಾವಾಗಲೂ ಏನೋ ಗೊತ್ತಿಲ್ಲ, ಅದೇ ಆ ಉಡುಗೊರೆ ಯಾವುದು ಅಂದರೆ ಪ್ರಾಮಾಣಿಕ ಪತ್ರಿಕೋದ್ಯಮ. Thank you very much. We will meet again. ನಮಸ್ಕಾರ.